ಹ್ಞೂ, ಹೇಳು, ಏನು ಕತೆ? ನೀನು ಡೈಲಿ ಅತ್ತೆ ಮಂತಕ್ಕೆ ಹೋಗೋದೇನಕ್ಕೆ?
ಫೋನ್ ನೋಡಕ್ಕೆ.
ಹಾಂ?
ಫೋನ್ ನೋಡಕ್ಕೆ.
ಅದಕ್ಕೋಸ್ಕರ ಅಲ್ಲಿ ಹೋಗೋದ ನೀನು?
ಹ್ಞೂ.
ಕರೆಕ್ಟಾಗಿ ನಿಜ ಹೇಳು.
ಟಿವಿ ನೋಡೋಕೆ ಫೋನ್.
ಹಾಂ, ಇವತ್ತ ಸಿಹಾಕೊಂಡೆ, ಹೌದು ತಾನೇ?
ಹ್ಞೂ.
ಏ, ನೀನು ನಾನು ಬರೋ ಟೈಮಲ್ಲಿ ಡೈಲಿ ಫೋನ್ ನೋಡ್ತಾ ಇರ್ತೀಯ ತಾನೇ ಮನೇಲಿ? ಮತ್ತೆ ಫೋನ್ ಇಸ್ಕೊಂಡು ನೋಡ್ತಾ ಇರ್ತೀಯ ತಾನೇ?
ಹ್ಞೂ.
ಹಾಂ?
ಚಾರ್ಜಿಂಗ್.
ಡೈಲಿ ನೋಡ್ತಿರ್ತೀಯ ತಾನೇ?
ಚಾರ್ಜಿಂಗ್ ಆದಮೇಲೆ ಈಸ್ಕೊಂಡು ನೋಡ್ತೀನಿ.
ಹಾಂ, ಡೈಲಿ ನಾನು ಬರಬೇಕಾದ್ರೆ ಚಿಲ್ಕ ಹಾಕಿರ್ತಿತ್ತು ಒಳಗಡೆಯಿಂದ ಅಜ್ಜಿ. ನಾನು ಕದ ಬಡಿತಿದ್ದೆ, ಆವಾಗ ನೀನು ಪಟ್ ಅಂತ ಫೋನ್ ಆಫ್ ಮಾಡಿ ಸೈಡಿಗೆ ಮಡಗ್ತಿದ್ದೆ. ಇವತ್ತ ಫುಲ್ ಡೋರ್ ಓಪನ್ ಇತ್ತು, ನಾನು ಒಳಗೆ ಬಂದಿದ್ದು ನಿನಗೆ ಗೊತ್ತಾಗಲಿಲ್ಲ.
ಹ್ಞೂ.
ಹಾಂ, ಸಡನ್ನಾಗಿ ಒಳಗೆ ಬಂದ್ಬಿಟ್ಟ, ಈಗ ಆಫ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಫೋನ್ ಹಂಗೆ ಹಿಡ್ಕೊಂಡು ನನ್ನ ಮಖ ನೋಡ್ತೀಯ, ಸುಮ್ಮ ಸುಮ್ಮನೆ ಅಳಕ್ಕೆ ಶುರು ಮಾಡ್ತೀಯ. ಯಾಕೆ ಅಳ್ತಿದ್ದೆ?
ನೀನು ಹೊಡಿತೀಯ ಇಲ್ವೋ ಅಂತ.
ಹಾಂ?
ನೀನು ಹೊಡಿತೀಯ ಇಲ್ವೋ ಅಂತ.
ಯಾಕೆ ಹೊಡಿತೀನಿ ನಾನು?
ಫೋನ್ ನೋಡೋಕ್ಕೆ.
ಹಾಂ, ಅದಕ್ಕೆ ಅಳಕ್ಕೆ ಶುರು ಮಾಡ್ಕೊಂಬಿಟ್ಟ ಮೊದಲೇ.
ಹ್ಞೂ.
ಅದಕ್ಕೆ ಅಲ್ಲಿಗೆ ಮನೆ ಕಳಕ್ಕೆ ಬರಲ್ಲ, ಇಲ್ಲೇ ಮನೆ ಕತೀನಿ ಅಂತ ಹೇಳ್ತಿದ್ದ?
ಹ್ಞೂ.
ಹಾಂ, ಏನು ಅಲ್ಲೇ ಮನೆ ಕತ್ತಿದ್ದ? ನನ್ನನ್ನು ಬಿಟ್ಬಿಟ್ಟು ನಿನ್ ಕೈಲಿ ಅಲ್ಲಿ ಮನೆ ಕಳಕ್ಕೆ ಆಯ್ತದಾ? ಹಾಂ, ನಾನು ಬಿಟ್ಬಿಟ್ಟು ನೀನು ಮನೆ ಕತ್ತೀಯ ಒಬ್ಳೆ? ಹಾಂ, ಮತ್ತೆ ಯಾಕೆ ಅಲ್ಲೇ ಮನೆ ಕತ್ತೀನಿ ಅಂತ ಹೇಳಿ ನೀನು?
ನೀನು ಮಾತಾಡ್ಸ್ಲಿಲ್ವಲ್ಲ ಅದಕ್ಕೆ.
ನಾನು ಯಾಕೆ ಮಾತಾಡಿಸ್ಲಿಲ್ಲ? ನಾನು ಯಾಕೆ ಮಾತಾಡಿಸ್ಲಿಲ್ಲ ಹೇಳು?
ನಾನು ಫೋನ್ ನೋಡ್ತೀನಲ್ಲ ಅದಕ್ಕೆ.
ಹಾಂ, ನಾನು ಸುಮ್ಮನೆ ತಮಾಷೆಗೆ ನೋಡೋಣ ಏನು ಮಾಡ್ತಾಳೆ ಜೀವಿತ ಅನ್ಕೊಂಡು ಬಂದೆ ವಾಪಸ್ಸು. ನೀನು ಅಷ್ಟಕ್ಕೇ ನಾನು ಬರಲ್ಲ, ಇಲ್ಲೇ ಮನೆ ಕತ್ತೀನಿ ಅಂತೀಯಲ್ಲ. ನಿನ್ನನ್ನು ಬಿಟ್ಟು ನನ್ನ ಕೈಲಿ ಮನೆ ಕಳಕ್ಕೆ ಆಯ್ತದಾ? ನನ್ನನ್ನು ಬಿಟ್ಟು ನಿನ್ನ ಕೈಲಿ ಮನೆ ಕಳಕ್ಕೆ ಆಯ್ತದಾ? ಆಯ್ತದಾ? ಹಂಗಾರೆ ಒಂದು ದಿವಸ ಮನೆ ಕತಿಯ ನೋಡೋಣ, ಚಾಲೆಂಜು. ಒಂದೇ ಒಂದು ದಿವಸ ಮನೆ ಕತಿಯ ನೋಡೋಣ ಹಂಗಾರೆ. ಹಾಂ, ರಾತ್ರಿ ಹೊತ್ತು ನಿದ್ದೆಲಿ ಎಚ್ಚರ ಆಯ್ತಾಳಲ್ಲ, ನಾನು ಬೆಡ್ಶೀಟ್ ಹೊಚ್ಕೊಂಡಿರ್ಲಿಲ್ಲ ಅಂದರೆ ತಗೋ ಹೊಚ್ಕೊ, ಹಿಂಗೆ ಹೇಳೋದು ಒಳಗೆ ಹೊಚ್ತಾಳೆ ನನ್ನ ಮೇಲೆ. ಅದಕ್ಕೆ ಮಗಳು ಕೂಡ ತಾಯಿ ಅನ್ನೋದು, ಆಯಿತಾ? ಹಾಂ, ನನ್ನ ಕರೆ ಸಿಮ್ಮನ್ ಬಿಟ್ಟು ನಾನು ಮನೆ ಕಳಕ್ಕೆ ಆಯ್ತದಾ? ಹಾಂ, ಬೇಜಾರಾಗಲ್ವಾ?
ಆಯ್ತಲ್ಲ.
ನಾನೇನಾರು ನಿಂಗೆ ಬೈದ್ನಾ? ನಿನ್ನ ಫೋನ್ ನೋಡೋಕೆ ನಾನೇನಾರು ನಿಂಗೆ ಬೈದ್ನಾ? ಏನಾರ ಅನ್ನ ಇಲ್ಲ ತಾನೇ? ಮತ್ತು ನೀನು ಯಾಕೆ ಅತ್ತೆ ಆವಾಗಲೇ? ಹ್ಞೂ, ಯಾಕೆ ಅಳ್ತಿದ್ದೆ?
ಅಕ್ಕ ಅಳ್ತಾಳ್ ನೋಡು ಪಕ್ಕ. ಅಪ್ಪನ ಹುಷಾನ್ ಹೋಗು.
ಹ್ಞೂ.
ಹೋಗು, ಅಪ್ಪನ ಹುಷಾನು, ಅಪ್ಪನ ಹುಷಾನು.
ಅಪ್ಪ ಹೊಡೆಯುತ್ತಂಗ.
ಅಷ್ಟೊಂದು ಭಯ ಇತ್ತಾ?
ಅಲ್ಲಿ ಅಪ್ಪನ ಹುಷಾನ್ ಹೋಗು.
ಹೊಡಿಬೋದು ಅಂತ ಭಯ ಇತ್ತಾ?
ಅಕ್ಕ ಅಳ್ತಾಳ್ ನೋಡೋಗಲ್ಲಿ ಅಕ್ಕ.
ನನಗೆ ಹೊಡಿಲಿಲ್ಲ ತಾನೇ?
ಅಲ್ಲಿ ಅಳ್ತಾಳ್ ನೋಡು.
ನಾನು ಹೊಡಿಲಿಲ್ಲ ತಾನೇ? ಖುಷಿ ಪಡಬೇಕು ತಾನೇ? ಹ್ಞೂ, ಏನು ಹೇಳು? ನೀನು ಡೈಲಿ ಅಲ್ಲಿ ಫೋನ್ ನೋಡ್ತಿರ್ತೀಯ ಅತ್ತೆ ಇಸ್ಕೊಂಡು. ಹ್ಞೂ.
ಒಂದೊಂದು ದಿವಸ ಫೋನ್ ನೋಡ್ತೀನಿ, ಒಂದೊಂದು ದಿವಸ ಟಿವಿ ನೋಡ್ತೀನಿ.
ಹ್ಞೂ.
ಅಲ್ಲೇ ಇರ್ತೀಯಾ? ಅಲ್ಲೇ ಇದ್ಬಿಡು ಅತ್ತೆ ತವನೆ. ಯಾಕೆ ಯಾಕೆ ಇರೋಕ್ಕಾಗಲ್ಲ? ಯಾಕೆ?
ಲೈಟ್ ಚೆನ್ನಾಗಿಲ್ಲ.
ಲೈಟ್ ತಾನೇ? ಏ, ನಾನು ಎಲೆಕ್ಟ್ರಿಷಿಯನ್ ಅಲ್ವಾ, ಹೊಸ ಲೈಟ್ ಹಾಕ್ಕೊಡ್ತೀನಿ ಬಿಡು.
ಈ ಥರ ಲೈಟ್.
ಹಾಂ, ಹಾಕ್ಕೊಡ್ತೀನಿ ಬಿಡು. ಝೀರೋ ಕ್ಯಾಂಡ್ಲಾ, 0 ವೋಲ್ಟ್ ಬಲ್ಪಾ? ಆ ಥರ ಲೈಟ್ ಹಾಕೋದು ಮನಿಕತಿ ಅಲ್ಲಿ. ನಾಳೆಗೆ ಹಾಕ್ಕೊಡ್ತೀನಿ ಬಿಡು, ನಾಳೆಯಿಂದ ಅಲ್ಲೇ ಇರಂಗ್ರೆ, ಓಕೆನಾ?
ನಾನಿರಲ್ಲ ಅದು ಹಾಕಿದ್ರು.
ಯಾರು ಬೇಕು ನಿಂಗೆ ಮತ್ತೆ? ಕರಿಯಾ, ಓ ಕರಿಯಾ, ಕರಿಯಾ ಬಾ, ಕರಿಯಾ ನನ್ನ ಮಗನೇ ಬಾ. ಕರಿಯ ಕರಿಯ ಇದು, ಕರಿಯ ಇದು. ಹ್ಞೂ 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 ಹ್ಞೂ. ಕರಿಯ.